ನಿಮ್ಮ ಲೈಫಲ್ಲಿ ಕೋಟಿ ಮೊದಲನೇ ಸಲ ರೀಚ್ ಆಗಿದ್ದು ಯಾವಾಗ? ನೀವು ನಿಮಗೆ ಆ ಕನಸು ಬಿದ್ದದ್ದು ಯಾವಾಗ?
ಇವತ್ತಿಗೂ ನನಗೆ ಅನಿಸುತ್ತೆ ನಾನು ಮಾಡೋ ಕೆಲಸಕ್ಕೆ ನನಗೆ ಯೋಗ್ಯತೆಗಿಂತ ಸ್ವಲ್ಪ ಜಾಸ್ತಿನೇ ಕೊಡ್ತಾರೆ ಅಂತ. ಸೊ ಅದು ನನ್ನ ಅನಿಸಿಕೆ. ಅಂದರೆ ನನಗೆ ಯಾಕಂದರೆ ನನಗೆ ಆ ಕೆಲಸ ಮಾಡೋಕ್ಕೆ ಇಷ್ಟ, ನಾನೇ ಅವ್ರಿಗೆ ಸಂಬಳ ಕೊಡೋಕ್ಕೆ ತಯಾರಿದ್ದೀನಿ. ಅಪ್ಪ ನನ್ನ ಕರ್ಕೊಂಡು ಹೋದರು, ರವಿ ಬೆಳಗೆರೆನ ಭೇಟಿ ಮಾಡ್ತಿದ್ರು. ರವಿ ಬೆಳಗೆರೆ ಅವರಿಗೆ ನಾನು ಬರೆದಿರುವ ಅದೇನೋ ಒಂದು ಕಾರ್ಟೂನ್ಗಳು ಮತ್ತು ಒಂದಷ್ಟು ಬರವಣಿಗೆಯನ್ನು ತೋರಿಸಿದೆ. ಸರಿಯಾಗಿ ಇಂಗ್ಲೀಷ್ ಕಲ್ತ್ಕೊಂಡಿಲ್ಲ ಅಂದರೆ ಒಳ್ಳೆ ಕನ್ನಡ ಪತ್ರಕರ್ತ ಕೂಡ ಆಗಲ್ಲ ನೀನು ಅಂತ. ರೆಗ್ಯುಲರ್ ಸ್ಟೂಡೆಂಟ್ಸಿಗೆ ಬಂದಿದ್ದಕ್ಕಿಂತ ನಿನಗೆ ಬೆಟರ್ ಸ್ಕೋರ್ ಬಂದಿದೆ ನಮ್ಮ ಸೆಂಟ್ರಲ್ಲಿ, ಯಾಕೆ ನೀನು ಡಿಸ್ಕಂಟಿನ್ಯೂ ಮಾಡ್ತಿದ್ದೀಯ? ನಾನು ಹೇಳಿದೆ, ಇಲ್ಲ ನನಗೆ ತುಂಬ ಟೈಮ್ ವೇಸ್ಟ್ ಅಂತ ಅನ್ಸುತ್ತೆ ಅದು, ಅಲ್ಲಿಗೆ ದಿನ ಬಂದು ಮಾಡೋ.
ಸ್ನೇಹಿತರೆ ನಮಸ್ಕಾರ, Gaurish Akki Studio ದ ವಿಶೇಷ ಕಾರ್ಯಕ್ರಮ, ವಿಶೇಷ ಸಿನಿಮಾ ಸಂವಾದ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಜೂನ್ ತಿಂಗಳ 14ನೇ ತಾರೀಕು ಒಂದು ಬಹಳ ವಿಶೇಷವಾದ ಸಿನಿಮಾ ಬಿಡುಗಡೆ ಆಗ್ತದೆ. ಅದರ ಹೆಸರು ಕೋಟಿ ಅಂತ, daali dhananjaya ನಟನೆಯ ಸಿನಿಮಾ.
ಕಟ್ಟಿಲ್ಲ ಅಂದ್ರೆ ನಾನು ಎತ್ಕವರ ಆಸಾಮಿ ಅಲ್ಲ. ನಾಡಿದ್ದೆ ಡೆಲಿವರಿ, ಆಚೆ ನಾಡಿದ್ದಿಂದ ಕಥೆನೇ ಬೇರೆ.
ಹಿಂದಿಲಿ ಅಡಿಕೆಗೆ ಏನು ಹೇಳ್ತಾರೆ ಮೇಡಮ್?
ಸುಪಾರಿ.
ಸೊ ಹೀಗಾಗಿ ಒಂದು ವರ್ಗ, ಪ್ರೇಕ್ಷಕ ವರ್ಗ ಕಾಯ್ತಾ ಇರುತ್ತೆ. ಆದರೆ ಬಹಳಷ್ಟು ಜನ ಇನ್ನೊಂದು ಕಾರಣಕ್ಕಾಗಿ ಈ ಸಿನಿಮಾನ ಕಾಯ್ತಾ ಇದ್ದಾರೆ. ಅದು ಯಾಕೆ ಅಂತಂದರೆ, ಕಲರ್ಸ್ ವಾಹಿನಿಯ ಮುಖ್ಯಸ್ಥರು ಸುಮಾರು ವರ್ಷಗಳ ಕಾಲ ಕಲರ್ಸ್ ಸಕ್ಸಸ್ನ ಹಿಂದಿರುವಂಥ ಒಬ್ಬ ವ್ಯಕ್ತಿ, ಈಗ ಜಿಯೋ ಸ್ಟುಡಿಯೋಸ್ ಜೊತೆಗಿರುವಂಥ ವ್ಯಕ್ತಿ ಮತ್ತು ಸಿನಿಮಾನೇ ಇಟ್ಕೊಂಡು ಸಿನಿಮಾ ನಿರ್ದೇಶನ ಮಾಡಬೇಕು ಅಂತಲೇ ಅಂದ್ಕೊಂಡು ಬೆಂಗಳೂರಿಗೆ ಬಂದು ಬೇರೆ ಎಲ್ಲವನ್ನೂ ಮಾಡಿ ಸಿನಿಮಾ ಬಿಟ್ಟು ಈಗ ಮೊದಲನೇ ಬಾರಿಗೆ ಸಿನಿಮಾ ನಿರ್ದೇಶನ ಮಾಡಿದಂಥ ಮತ್ತು ಈ ವಾಹಿನಿಗಳ ಪ್ರಪಂಚದಲ್ಲಿ ಎಲ್ರಿಗೂ ಚಿರಪರಿಚಿತರಾಗಿರುವಂಥ param gundkal ನಮ್ಮೊಂದಿಗಿದ್ದಾರೆ. ಪರಂ, ಸ್ವಾಗತ ಮತ್ತು ನಮಸ್ಕಾರ.
ನಮಸ್ತೆ,
ಹೇಗಿದ್ದೀರಿ?
ಚೆನ್ನಾಗಿದ್ದೀನಿ. 20 ದಿನದಲ್ಲಿ ರಿಲೀಸ್ ಇದೆ, ಹಾಗಾಗಿ ನರ್ವಸ್ನೆಸ್ ಇದೆ, ಬಟ್ ಖುಷಿಯಾಗಿದ್ದೀನಿ.
ಓಕೆ, ಖುಷಿ. ನಾನು ಅದೇ ಹೇಳ್ತಾ ಇದ್ದೆ ನಿಮಗೆ, ಈ ಒಂದು ನರ್ವಸ್ನೆಸ್ ಮತ್ತೆ ಸಿಗಲ್ಲ ನಿಮಗೆ, ಹೀಗಾಗಿ ಅನುಭವಿಸಿ ಇದನ್ನು ಕೂಡ.
ಮೊದಲನೇ ಸರ್ತಿ, ಸೊ ಹಾಗಾಗಿ ಇದನ್ನು ಡೀಲ್ ಮಾಡೋಕ್ಕೆ ಒಂಚೂರು ಒದ್ದಾಟ ಆಗ್ತಿದೆ, ಇಲ್ಲ ಅಂತಿಲ್ಲ. ಆದರೆ ಅದೇ ನಾನೊಂದು 14ನೇ ತಾರೀಕಿನ ಒತ್ತಡವನ್ನು ಯೋಚನೆ ಮಾಡ್ತಿಲ್ಲ. ಸಹಜವಾಗಿ ಏನಾಗುತ್ತೋ ಆಗಲಿ, ಈ ಪ್ರೋಸೆಸ್ಸನ್ನು ಎಂಜಾಯ್ ಮಾಡೋಣ ಅಂತ.
ಎಸ್, ಬಟ್ ನಾನು ಒಂದು ನಿಮ್ಗೆ ಹೇಳಲೇಬೇಕು ಆನೆಸ್ಟಾಗಿ, ನನಗೆ ಟೀಸರ್, ನಿಮ್ಮ ಟೀಸರು, ಹಾಡುಗಳು ಎಲ್ಲವೂ ಕೂಡ ತುಂಬ ಇಷ್ಟ ಆಯಿತು. ಹಾಡು, ಎರಡು ಹಾಡುಗಳು ನೀವೇನು ಬಿಟ್ಟಿದ್ರೆ ಎರಡೂ ಚೆನ್ನಾಗಿದೆ. ಜೊತೆಗೆ ಟೀಸರ್ ಅಲ್ಲಿ ನೋಡಿದಾಗ ನನಗೆ ಒಂದು ಕಾಂಟೆಂಟ್ ಇರುವಂಥ ಮತ್ತು ಎಲ್ಲರೂ ನೋಡಲು ಬಯಸುವಂಥ, ಎಲ್ಲರೂ ನೋಡೋಕ್ಕೆ ಸಾಧ್ಯ ಆಗುವಂಥ ಒಂದು ಕಮರ್ಷಿಯಲ್ ಒಂದು ಪ್ಯಾಟರ್ನ್ ಇಟ್ಕೊಂಡು ಒಂದು ಸಿನಿಮಾ ಮಾಡಿದ್ರೆ ಅಂತ ಅನ್ನಿಸ್ತು ನನಗೆ. ಹೀಗಾಗಿ ಅದು ತುಂಬ ಜನ ಇಷ್ಟಪಟ್ಟಿದ್ದಾರೆ ಆ ಟೀಸರ್ನ, ಹೀಗೆ ಸಿನಿಮಾ ಕೂಡ ಇಷ್ಟಪಡ್ತಾರೆ ಅಂತ ನನಗನ್ಸುತ್ತೆ. ಕೋಟಿ ಅಂತ ಸಿನಿಮಾ ಶುರು ಮಾಡಿ ಆ ಮತ್ತು ನಮ್ಮ ಮಧ್ಯಮ ವರ್ಗದ ಒಂದು ಕನಸಿನ ಬಿಂದು, ಒಂದು ನಾವು ಯಾವಾಗಲೂ ಟಚ್ ಮಾಡಲಾರ್ದಂಥ ಒಂದು ಅಂಕಿ ಕೋಟಿ ಅನ್ನೋದು. ಸೊ ಈ ಹೇಗೆ ಹೊಳಿತು ಈ ಒಂದು ಎಳೆ ನಿಮಗೆ?
ಆ್ಯಕ್ಚುಲಿ ದುಡ್ಡಿನ ಮೇಲೆ ಈ ಸಿನಿಮಾ ಕತೆ ಬರಿಬೇಕು ಅಂತ ಬರಲಿಲ್ಲ, ಅದು ಬೇರೆ ಏನೋ ಬಂತು. ಆದರೆ ಆ ಬೇರೆ ಏನಕ್ಕೋ ಪೂರಕವಾಗಿ ಹಣದ ವಿಷಯ ಬಂತು. ಹಣದ ವಿಷಯ ಬಂದಾಗ ಹಣ ಅಂತ ತಗೊಂಡ್ರೆ ಕೋಟಿ ಅನ್ನೋದು ಇಮಿಡಿಯೇಟ್ ಕನೆಕ್ಟ್ ಇರೋದ್ರಿಂದ ಮತ್ತು ಕೋಟಿ ಅನ್ನೋದು ಒಂದು ಒಳ್ಳೆ ನಂಬರ್ ಆಗಿರೋದ್ರಿಂದ ಆ್ಯಂಡ್ ಕನೆಕ್ಟ್ ಆಗುವ ನಂಬರ್ ಆಗಿರೋದ್ರಿಂದ ಅದನ್ನು ನಾನು ಡೆವಲಪ್ ಮಾಡೋಣ ಅಂತ ಅಂದ್ಕೊಂಡೆ. ಮತ್ತು ಆ ನಂಬರ್ ಇಟ್ಕೊಂಡು ಕತೆ ಡೆವಲಪ್ ಆಗ್ತಾ ಹೋಯಿತು. ಆದರೆ ಕೋಟಿ ಅನ್ನೋ ಟೈಟ್ಲ್ ನನಗಿನ್ನೂ ಸಿಕ್ಕಿರಲಿಲ್ಲ. ಅಂದರೆ ಅದು ಒಂದಷ್ಟು ದುಡ್ಡು ಅಂತ ಇತ್ತು, ಆ ದುಡ್ಡು ದೊಡ್ಡ ಮೊತ್ತದಲ್ಲಿತ್ತು, ಕೋಟಿ ಅನ್ನೋ ಟೈಟ್ಲ್ ಸಿಕ್ಕಿರಲಿಲ್ಲ. ಬಟ್ ಹಣಕ್ಕೆ ಸಂಬಂಧಪಟ್ಟ ಒಂದು ಹೆಸರು ಬೇಕು, ಹಣನೂ ಆಗಬೇಕು ಅಂತ ಒದ್ದಾಡ್ತಾ ಇದ್ದೆ. ಆ ಪಾಯಿಂಟಲ್ಲಿ ಒಂದು ವ್ಯಕ್ತಿಯನ್ನು ಭೇಟಿಯಾದೆ ನಾನು, ಅವನ ಹೆಸರು ಕೋಟಿ ಅಂತಿತ್ತು. ಸೊ ಆ್ಯಂಡ್ ನನ್ನ ಟೈಟ್ಲ್ ಸಿಕ್ಬಿಡ್ತು ಅಂತ ಆವತ್ತು ಖುಷಿಯಾದೆ. ಹಾಗೆ ಕೋಟಿ ನಾಮಕರಣ ಆಯಿತು.
ಓಕೆ, ಯಾರ ವ್ಯಕ್ತಿ ಸಿಕ್ಕಿದ್ದು ನಿಮಗೆ, ಎಲ್ಲಿ ಸಿಕ್ಕಿದ್ದು?
ಇಲ್ಲ ಅಂದರೆ ನಮ್ಮ ಮನೆಯಲ್ಲಿ ಅದು ಲಾಸ್ಟ್ ಟು ಲಾಸ್ಟ್ ಇಯರ್ ಅನಿಸುತ್ತೆ, ಬೇಸಿಗೆಯಲ್ಲಿ ವಾಟರ್ ಪ್ಯೂರಿಫೈಯರ್ ಹಾಳಾಗೋಗಿತ್ತು.
ಓಕೆ
ಸರ್ವಿಸ್ ಸೆಂಟ್ರಿಗೆ ಕಾಲ್ ಮಾಡಿದ್ದೆ, ಒಬ್ಬರು ಬಂದರು.
ಓಕೆ
ಅವರು ನಾನು ಸಾಮಾನ್ಯವಾಗಿ ಆಟೋ ಡ್ರೈವರ್ಗಳಿರ್ಬೋದು ಅಥವಾ ಈ ಥರ ಏನೋ ಒಂದು ಟೆಕ್ನಿಷಿಯನ್ಗಳಿರ್ಬೋದು, ನಲ್ಲಿ ರಿಪೇರಿ ಮಾಡೋಕ್ಕೆ ಬಂದವರು ಇರ್ಬೋದು, ನನಗೆ ಅವ್ರ ಜೊತೆ ಮಾತಾಡೋಕ್ಕೆ ಯಾವಾಗಲೂ ಇಷ್ಟ, ಅವ್ರ ಜೀವನವನ್ನು ಅರ್ಥ ಮಾಡ್ಕೊಳ್ಳೋಕೆ ಭಾಳ ಇಷ್ಟ. ಅವ್ರ ಹತ್ರ ಮಾತಾಡ್ತಾ ಇದ್ದೆ, ಬಟ್ ಹೆಸರೇ ಕೇಳಿರಲಿಲ್ಲ. ಸೊ ಒಂದು ಪಾಯಿಂಟಲ್ಲಿ ಅವ್ರಿಗೆ ಹೆಸರು ಕೇಳಿದಾಗ ಕೋಟೀಶ್ವರ ಅಂತ ನನ್ನ ಹೆಸರು, ಎಲ್ಲರೂ ಕೋಟಿ ಅಂತ ಕರೀತಾರೆ ಅಂತಂದರು. ತುಂಬ ಖುಷಿಯಾಗೋಯ್ತು ನನಗೆ. ಸೊ ಓಕೆ, ಏನಾಯ್ತು ಸರ್ ಅಂತ ಕೇಳಿದರು ಅವರು. ನಾನು ಅವ್ರಿಗೆ ಹೇಳಲಿಲ್ಲ ನನ್ನ ಸಿನಿಮಾಗೆ ಟೈಟ್ಲ್ ಸಿಕ್ತು ಅಂತ.
ಓಕೆ.
ಬಟ್ ನನಗೆ ಕೋಟಿ ಅಂತ ಹೊಳೆದಾಗ ಈ ಟೈಟ್ಲ್ ಸಿಗಲ್ಲ ಅಂತಿದ್ದೆ ನಾನು, ಯಾವ ಭಾಷೆಯಲ್ಲೂ ಸಿಗಲಿಕ್ಕಿಲ್ಲ ನನಗೆ, ಇದು ತುಂಬ ಕಾಮನ್ ಅಲ್ವಾ ಅಂತ. ಇಂಟ್ರೆಸ್ಟಿಂಗ್ಲಿ ಕನ್ನಡದಲ್ಲೂ ಸಿಕ್ತು, ಬೇರೆ ಯಾವ ಭಾಷೆಯಲ್ಲಿ ನಾನು ಹಾಕಿದಾಗ ಎಲ್ಲ ಕಡೆಯೂ ಸಿಕ್ತು ಇದು.
ಸೊ ಹಾಗೆ ಕೋಟಿ ನಿಮ್ಮದಾಯಿತು. ಈಗ 14ನೇ ತಾರೀಕಿಗೆ ಅದು ಪ್ರೇಕ್ಷಕರದಾಗಲಿದೆ ಅಲ್ವಾ?
ಕರೆಕ್ಟ್.
ಇನ್ಫಾರ್ಮಲಾಗಿ ಮಾತಾಡ್ತಿರ್ಬೇಕಾದ್ರೆ ಹೇಳಿದ್ರಿ ಸಾಲ, ಹಣ, ನಿಯತ್ತು ಈ ವಿಚಾರಗಳನ್ನ ಇಟ್ಕೊಂಡು ಮಾಡಿರೋದು ಅಂಥೇಳಿ. ನಾನು ಸ್ವಲ್ಪ ಸಿನಿಮಾ ಬಿಟ್ಟು ಪರ್ಸ್ನಲ್ ಅಂದರೆ ಪರ್ಸ್ನಲ್ ಎಳೆಗಳನ್ನ ಟಚ್ ಮಾಡುವಂಥ ಪ್ರಯತ್ನ ಮಾಡ್ತೀನಿ. ಪರಮ್ ಅವರು ಉತ್ತರ ಕನ್ನಡದ ಒಂದು ಹಳ್ಳಿ, ಗುಂಡ್ಕಲ್ ಹಳ್ಳಿಯಿಂದ ಬಂದು ಬೆಂಗಳೂರಿಗೆ ಬಂದು ಇಷ್ಟು ವರ್ಷಗಳ ಕಾಲ ಕೆಲಸ ಮಾಡಿ ಈಗ ಸಿನಿಮಾ ಅಂತ ನೀವು ಮಾಡ್ಕೊಂಡಿದ್ದೀರಾ. ನಿಮ್ಮ ಲೈಫಲ್ಲಿ ಕೋಟಿ ಮೊದಲನೇ ಸಲ ರೀಚ್ ಆಗಿದ್ದು ಯಾವಾಗ? ನೀವು ನಿಮಗೆ ಆ ಕನಸು ಬಿದ್ದದ್ದು ಯಾವಾಗ? ಅದ್ರ ಬಗ್ಗೆ ಏನಾದರೂ ಹೇಳ್ಬೋದು?
ಇಲ್ಲ ಅಂದರೆ ದುಡ್ಡಿಗಾಗಿ ಯಾವತ್ತೂ ನಾನು ತುಂಬ ಒದ್ದಾಡಲಿಲ್ಲ. ಅಂದರೆ ಒದ್ದಾಡಲಿಲ್ಲ ಇನ್ the sense ಆಸೆ ಪಡಲಿಲ್ಲ. ಅದು ಕತೆಗಾಗಿ ಆಸೆ ಪಟ್ಟೆ ಮತ್ತು ನನಗೆ ತಕ್ಷಣ ಅರ್ಥ ಆಯಿತು ಒಂದು ಪಾಯಿಂಟಲ್ಲಿ, ಕತೆ ಚೆನ್ನಾಗಿ ಮಾಡೋಣ, ಬರವಣಿಗೆ ಚೆನ್ನಾಗಿ ಮಾಡೋಣ, ದುಡ್ಡಂತೂ ಬರುತ್ತೆ ಅಂತ. ಸೊ ಆ್ಯಕ್ಚುಲಿ ಕತೆಯೇ ನನ್ನನ್ನು ಕರ್ಕೊಂಡು ಹೋಯಿತು. ಮತ್ತು ಸುಮಾರೊಂದು 7-8 ವರ್ಷಗಳ ಹಿಂದೆ ಇರ್ಬೋದು ನಾನು ಆ ಮಟ್ಟದ ಸಂಬಳವನ್ನು ತಗೊಳ್ಳೋಕ್ಕೆ ಕಾರಣ ಆಗಿದ್ದು ಕತೆಗಳು. ಸೊ ಆ್ಯಕ್ಚುಲಿ ದುಡ್ಡು ನನಗೆ ಅದು ಇವತ್ತಿಗೂ ನನಗೆ ಅನಿಸುತ್ತೆ ನಾನು ಮಾಡೋ ಕೆಲಸಕ್ಕೆ ನನಗೆ ಯೋಗ್ಯತೆಗಿಂತ ಸ್ವಲ್ಪ ಜಾಸ್ತಿನೇ ಕೊಡ್ತಾರೆ ಅಂತ. ಸೊ ಅದು ನನ್ನ ಅನಿಸಿಕೆ. ಅಂದರೆ ನನಗೆ ಯಾಕಂದರೆ ನನಗೆ ಆ ಕೆಲಸ ಮಾಡೋಕ್ಕೆ ಇಷ್ಟ, ನಾನೇ ಅವ್ರಿಗೆ ಸಂಬಳ ಕೊಡೋಕ್ಕೆ ತಯಾರಿದ್ದೀನಿ, ಅವ್ರು ನನಗೆ ಸಂಬಳ ಕೊಡ್ತಿದ್ದಾರಲ್ಲ ಅಂತ ಖುಷಿ ಇರುತ್ತೆ ನನಗೆ. ದುಡ್ಡಿನ ಬಗ್ಗೆ ನಾನು ಯೋಚನೆ ಮಾಡಿಲ್ಲ. ತುಂಬ ಕಷ್ಟದ ದಿನಗಳಲ್ಲೂ ದುಡ್ಡು ನನ್ನನ್ನು ಡ್ರೈವ್ ಮಾಡಿಲ್ಲ, ಕತೆಗಳು ನನ್ನನ್ನು ಡ್ರೈವ್ ಮಾಡಿವೆ. ಆ್ಯಂಡ್ ಕತೆಯಿಂದ ಒಂದು ಮಟ್ಟಕ್ಕೆ ಹಣ ಮಾಡಬಹುದು ಅಥವಾ ಜೀವನ ಮಾಡಬಹುದು ಅಂತ ಅನಿಸಿದಾಗ ನನಗೆ ಭಾಳ ಸಂತೋಷ ಆಗಿದೆ. ಅದಕ್ಕೆ ಬೇಕಾಗಿರುವ ಅಡ್ಜಸ್ಟ್ಮೆಂಟ್ಗಳನ್ನು ನಾನು ಮಾಡ್ಕೊಂಡಿದ್ದೀನಿ,
ಹ್ಞೂ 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 ಸೊ ಕಥೆಗಳಿಂದ ಜೀವನ ಮಾಡ್ಬೋದು, ಒಳ್ಳೆ ಜೀವನ ಮಾಡ್ಬೋದು ಅಂತ ನೀವು ತೋರಿಸ್ಕೊಟ್ಟಿದ್ದೀರಾ ನಿಮ್ಮ ಕಥೆಗಳ ಮೂಲಕ, ಧಾರಾವಾಹಿಗಳ ಮೂಲಕ. ಅದ್ರ ಬಗ್ಗೆ ನಾನು ಮಾತಾಡ್ತೀನಿ. ಬಟ್ ನೀವು ದುಡ್ಡಿನ ಬಗ್ಗೆ ನಾವು ಮಾತಾಡ್ತಿರ್ಬೇಕಾದ್ರೆ ಮತ್ತು ಕೋಟಿ ಅನ್ನೋ ಕನಸಿನ ಬಗ್ಗೆ ಹೇಳಬೇಕಾದ್ರೆ, ಬೆಂಗಳೂರಿನ ಮೊದಲ ದಿನಗಳು ನನಗನ್ಸೋ ಹಾಗೆ ಬೆಂಗಳೂರಲ್ಲಿ ನಾವು ಬಂದು ಬೇರೆ ಊರಿನವ್ರು ಬಂದು ಇಲ್ಲಿ ಸೆಟ್ಲಾಗಿ ಒಂದು PGನಲ್ಲೋ ಅಥವಾ ಒಂದು ರೂಮಲ್ಲಿ ಶೇರ್ ಮಾಡ್ಕೊಂಡಿರ್ಬೇಕಾದ್ರೆ ಒಂದು ಕಷ್ಟದ ದಿನಗಳನ್ನ ನಾವು ಖಂಡಿತ ನೋಡಿರ್ತೀವಿ. ಕೋಟಿ ಎಲ್ಲ ನಮ್ಮ ಸಾವಿರ ಕೂಡ ದೊಡ್ಡದಾಗಿರುತ್ತೆ. ಸೊ ಅಂಥ ದಿನಗಳು ನೀವು ನೋಡಿದಿರಾ, ಅನುಭವಿಸಿದಿರಾ?
ಅನುಭವಿಸಿದ್ದೀನಿ. ಆ್ಯಕ್ಚುಲಿ ತುಂಬ
ಒಂದು ಏನಾದರೂ ಹೇಳಿ ನನಗೆ.
ನನ್ನ ಮೊದಲನೇ ಗಳಿಕೆ ಅಂದರೆ ನಾನು ಉತ್ತರ ಕನ್ನಡದ ಯಲ್ಲಾಪುರದ ಆ ಹತ್ತಿರದಲ್ಲಿ 5 ಕಿಲೋಮೀಟರ್ ದೂರದಲ್ಲಿರುವ ಊರು ಗುಂಡ್ಕಲ್ ಅನ್ನೋ ಒಂದು ಪುಟ್ಟ ಊರಿಂದ ಬಂದವನು. ಅಲ್ಲಿ ಕೃಷಿ ನಮ್ಮ ಕೆಲಸ, ಅಡಿಕೆ ತೋಟ, ಭತ್ತದ ಗದ್ದೆ ಮತ್ತು ಕಬ್ಬು, ಏಲಕ್ಕಿ, ಮೆಣಸು ಇದನ್ನೆಲ್ಲ ಬೆಳಿತೀವಿ ನಾವು. ಸೊ ಇದು ನನ್ನ ಅಪ್ಪಂಗೆ ಒಂದು ಬಿಲೀಫ್ ಏನು ಅಂದರೆ ಸೋಮಾರಿ ಆಗಬಾರ್ದು ಅಂತ. ಅವರು ನನ್ನ ಹೊರೋಸ್ಕೋಪ್ ನೋಡಿದರು. ಸುಮ್ಮನೆ ನಾನು ಹೊರೋಸ್ಕೋಪ್ ನೋಡ್ತೀನಿ, ಸುಮ್ಮನೆ ಅವರಿಂದ ಕಲ್ತಿರೋದು. ನನ್ನ ಹೊರೋಸ್ಕೋಪ್ ನೋಡಿದರು, ನಂದು ಒಂದು ಮನೆಯಲ್ಲಿ 4 ಗ್ರಹಗಳಿವೆ ಅನ್ನೋದು ಅವರು ಮಾತಾಡ್ತಾ ಇರೋದನ್ನು ನಾನು ಕೇಳಿಸ್ಕೊಂಡಿದ್ದೆ ಮತ್ತು ಅದಕ್ಕಾಗಿ ನಾನು ಹೊರೋಸ್ಕೋಪನ್ನು ನೋಡೋದನ್ನು ಕಲ್ತ್ಕೊಂಡಿದ್ದು. ಅವ್ರು ಹೇಳಿದರು, ಈ ಗ್ರಹಗಳ ಒಂದು ಏನು ಕಾಂಬಿನೇಷನ್ ಇದೆ, ಈ ಮನುಷ್ಯ ಸೋಮಾರಿ ಆಗ್ತಾನೆ ಅಂತ ಅವ್ರಿಗೆ ಅನ್ಸ್ಬಿಟ್ಟಿತ್ತು. ಸೊ ಅದಕ್ಕೆ ಅವರೊಂದು ಐಡಿಯಾ ಮಾಡಿದರು. ನಾನು 7, 8, 9 ವರ್ಷ ಇರುವಾಗ ತೋಟದಲ್ಲಿ ರವಿವಾರ ಮತ್ತು ಶನಿವಾರ ಮಧ್ಯಾಹ್ನ ಸ್ಕೂಲ್ ರಜಾ ಇರೋದು, ರವಿವಾರ ಇಡೀ ರಜಾ ಇರೋದು. ಅವ್ರು ನಮಗೆ ಸುಮ್ಮನೆ ಇರೋಕ್ಕೆ ಬಿಡ್ತಾ ಇರಲಿಲ್ಲ. ನಮ್ಗೆ ಕ್ರಿಕೆಟ್ ಆಡೋಕ್ಕೆ ಇಷ್ಟ, ಆದರೆ ನಮ್ಮಪ್ಪ ನಮ್ಮನ್ನು ತೋಟಕ್ಕೆ ಏಲಕ್ಕಿ ಕೊಯ್ಯೋದಕ್ಕೆ ಅಥವಾ ಅಡಿಕೆ ಹೆಕ್ಕೋದಕ್ಕೆ ಕಳಿಸೋರು. ಮತ್ತು ಒಂದು ಹೊತ್ತು ಕೆಲಸ ಮಾಡಿದರೆ 1 ರೂಪಾಯಿ ಸಂಬಳ. ಸೊ ಆ ಥರ ಅದನ್ನು ನಾವು ಜಾತ್ರೆಯಲ್ಲೋ ಇನ್ನೆಲ್ಲೋ ಬಳಸ್ಬೋದು ನಾವು, ನಮ್ಮ ದುಡ್ಡದು.
Oh super,
so ಅವರು ಈ ಥರ ನಮಗೆ ಸಂಬಳ ಕೊಡ್ತಾಯಿದ್ರು. ಈ ಸಂಬಳಕ್ಕಾಗಿ ನಾವು 1 ರೂಪಾಯಿ ಸಂಬಳಕ್ಕಾಗಿ ನಾವು ಸುಮಾರು ಕಷ್ಟಪಟ್ಟಿದ್ದೀವಿ. ಅದು ನನ್ನ ಗಳಿಕೆ ದೃಷ್ಟಿಯಿಂದ ನೋಡಿದರೆ ಅದು ನನ್ನ ಮೊದಲನೇ ಗಳಿಕೆ.
oh super super.
ಅದಾಯಿತು. 10ನೇ ಕ್ಲಾಸ್ವರೆಗೆ ನಾನು ಕನ್ನಡ ಮಾಧ್ಯಮದಲ್ಲಿ ಓದಿರೋದು, ಯಲ್ಲಾಪುರದಲ್ಲೇ ಓದಿರೋದು. ಅದು ಆದ ಮೇಲೆ ನನಗೆ ಈ ಓದು ಅಷ್ಟು ಖುಷಿ ಕೊಡಲಿಲ್ಲ. ಅದು ನಾನು ಸ್ಟಡೀಸಲ್ಲಿ ರೀಸನಬ್ಲಿ ಗುಡ್ ಇದ್ದೆ ನಾನು. ಬಟ್ ನನಗೆ ಓದನ್ನು ಮುಂದುವರ್ಸೋಣ ಅಂತ ಅನಿಸ್ಲಿಲ್ಲ. ಯಾಕೆಂದರೆ ಕೆಲಸ ಸ್ಕೂಲಿಗೆ ಹೋಗ್ತಾ ಕಾಲೇಜಿಗೆ ಹೋಗ್ತಾ ಅದು ಇನ್ವೆಸ್ಟ್ಮೆಂಟು, ಆ ಖರ್ಚಿನ ಬದಲು ಕಲ್ತ್ಕೊಳ್ಳೋದಲ್ವ, ಅದನ್ನು ಹೆಂಗೆ ಬೇಕಾದ್ರೂ ಕಲ್ತ್ಕೋಬಹುದು ಅಂತ ಒಂದು ನಾನೇ ನನ್ನಷ್ಟೊತ್ತಿಗೆ ತೀರ್ಮಾನಕ್ಕೆ ಬಂದು ನಾನು ಇಲ್ಲಿ ಡಿಸ್ಕಂಟಿನ್ಯೂ ಮಾಡಿದೆ. ನನ್ನ 10ನೇ ಕ್ಲಾಸ್ ನಂತರ ನಾನು ಹೋಗಲೇ ಇಲ್ಲ. ಫಸ್ಟ್ PUCಗೆ ಎನ್ರೋಲ್ ಮಾಡಿಸಿದೆ, ಎಕ್ಸಾಮ್ ಮಾತ್ರ ಹೋಗಿ ಬರದೇ ಬಿಟ್ಟರೆ ಕಾಲೇಜಿಗೆ ರೆಗ್ಯುಲರ್ ಆಗಿ ಹೋಗಲಿಲ್ಲ. ಅಲ್ಲಿಂದ ಮುಂದೆ ಕಾಲೇಜನ್ನು ಬಿಟ್ಟು ಬಿಟ್ಟೆ. ಸೊ ಈ ಥರ ಒಂದು ಜರ್ನಿ ನಂದು. ಅದು ಆಗುವಾಗ ಮನೆಯಲ್ಲಿ ಕೃಷಿ ಕೆಲಸಗಳು ಮಾಡ್ತಾಯಿದ್ವಿ. ಈ ಪ್ರೋಸೆಸ್ಸಲ್ಲಿ ಅಂದರೆ ಹೈಸ್ಕೂಲಿಗೆ ದಾಟದ ಮೇಲೆ ನನಗೆ ಬಾಲಮಂಗಳ ಅಂತ ಒಂದು ಪತ್ರಿಕೆ ಬರೋದು.
ಹೌದು.
ಆ ಪತ್ರಿಕೆ ಮಂಗಳದ ಪಬ್ಲಿಕೇಶನ್ ಅವ್ರದ್ದು. ಅದು ವರ್ಷಕ್ಕೆ 39 ರೂಪಾಯಿ ಅದರ ಸಬ್ಸ್ಕ್ರಿಪ್ಷನ್. 15 ದಿನಕ್ಕೊಂದು ಪತ್ರಿಕೆ ಅದು. ಅದರಲ್ಲಿ ಡಿಂಗ ಅಂತ ಒಂದು ಕಾಮಿಕ್ ಸ್ಟ್ರಿಪ್ಪು ತುಂಬ ಇಷ್ಟ ಇತ್ತು ನನಗೆ. ಸೊ ಆ 39 ರೂಪಾಯಿ ಅರ್ನ್ ಮಾಡಬೇಕು ಅಂತ ಬರೆಯೋಕ್ಕೆ ಶುರು ಮಾಡಿದೆ ನಾನು.
ಓಕೆ,
39 ರೂಪಾಯಿ ಕೊಡೋದು ಒಂದು ಸಬ್ಸ್ಕ್ರಿಪ್ಷನಿಗೆ ಕೊಡೋದು ನಮ್ಮ ಮನೆಯಲ್ಲಿ ಸ್ವಲ್ಪ ಕಷ್ಟ ಇತ್ತು. ಅವರು ಆ ಕಾಲಕ್ಕೆ 39 ಇದು ನಮ್ಮ ಮನೆಗೆ ಸ್ವಲ್ಪ ದೊಡ್ಡ ದುಡ್ಡೇ, ದೊಡ್ಡ ದುಡ್ಡೇ.
reasonably big money. ಹ್ಞೂ,
ಸೊ ಅವ್ರು ಹೇಳಿದರು ಇದನ್ನು ನಾನೇ ಅರ್ನ್ ಮಾಡಬೇಕು ಅಂತ ಅನಿಸ್ಬಿಡ್ತು. ಅದನ್ನು ಕೇಳಬಾರ್ದು ನಾನು ಅಪ್ಪನ ಹತ್ರ. ಸೊ ನಾನು ಅರ್ನ್ ಮಾಡ್ತೀನಿ ಮತ್ತು 39 ರೂಪಾಯಿಯನ್ನು ಅರ್ನ್ ಮಾಡೋಕ್ಕೆ ಅದೇ ಪತ್ರಿಕೆಗೆ ನಾನು ಕತೆಗಳನ್ನು ಕಳಿಸೋದು, ಬರವಣಿಗೆಯನ್ನು ಕಳಿಸೋದು ಅಂತ ತೀರ್ಮಾನ ಮಾಡಿ ಬರವಣಿಗೆ ಶುರುವಾಯಿತು. ಕಾರ್ಟೂನ್ಗಳನ್ನು ಮಾಡ್ತಾಯಿದ್ದೆ, ಬರವಣಿಗೆ ಮಾಡ್ತಾಯಿದ್ದೆ. ಮತ್ತು ಅದೇ ಪತ್ರಿಕೆ ನನ್ನ ಒಂದು ಬರಹವನ್ನು ಪ್ರಕಟಿಸ್ತು ಮತ್ತು 5 ರೂಪಾಯಿ ಮನಿ ಆರ್ಡ್ರನ್ನು ಕಳಿಸ್ಕೊಡ್ತು ಒಂದಿನ. ಸೊ that is ನನ್ನ ಮೊದಲನೇ ಗಳಿಕೆ. ಅಂದರೆ 1 ರೂಪಾಯಿ ಬಿಟ್ಟರೆ, ಹಾಂ, ಅಂದರೆ ನಾನು ಅದು ಅಪ್ಪ ಕೊಟ್ಟಿರೋದ್ರಿಂದ ಅದು ನನ್ನ ಗಳಿಕೆ ಅಂತ ಹೇಳೋಕ್ಕೆ ನನಗೊಂದು ಸ್ವಲ್ಪ ಸಂಕೋಚ ಇದೆ.
ಕರೆಕ್ಟ್.
ನಮ್ಮದೇ ತೋಟದಲ್ಲಿ ನಾವು ಕೆಲಸ ಮಾಡಿ ತೊಗೊಂಡಿರೋ ದುಡ್ಡು ಬೇರೆ. 5 ರೂಪಾಯಿ, ಆ 5 ರೂಪಾಯಿ ನನಗೆ ಬಂದಾಗ ಪೋಸ್ಟ್ಮ್ಯಾನ್ ನನಗೆ, ನಾನೆಲ್ಲೋ ಹೋಗಿದ್ದೆ, ವಾಪಸ್ ಬಂದಾಗ ನನ್ನ ಆಯಿ ಹೇಳಿದ್ಲು, ಪೋಸ್ಟ್ಮ್ಯಾನ್ ಬಂದಿದ್ದ, ನಿನಗೆ ದುಡ್ಡು ಬಂದಿದೆಯಂತೆ ಅಂತ. ನನಗೆ ಊಟ ಅರ್ಧ ಅದನ್ನು ಬಿಟ್ಟು ಹೆಂಗೆ ಓಡಿದ್ದೀನಿ ಅಂದರೆ ಪೋಸ್ಟ್ ಆಫೀಸಿಗೆ, ಅಲ್ಲಿ ತೋಟದಿಂದ ಓಡಬೇಕು, ಓಡಿದೆ. ಅವರು ಅದು ಮನೆಯೇ ಪೋಸ್ಟ್ ಮಾಸ್ಟರ್ದು ಒಂದು ಇದು, ಇಲ್ಲ ಹೌದು ಬಂದಿದೆ ಅಂತ. ಅವ್ರು ಎಷ್ಟು ಬಂದಿದೆ ಅಂತ ಹೇಳ್ತಾ ಇಲ್ಲ, ನನಗೆ ಎಷ್ಟು ಕೊಟ್ಟಿರ್ಬೋದು, ಯಾವುದರಿಂದ ಬಂದಿರ್ಬೋದು ಏನು ಗೊತ್ತಿಲ್ಲ. ಸೊ 5 ರೂಪಾಯಿ ಬಂದಿದೆ ಅಂತ 5 ರೂಪಾಯಿ ಕೊಟ್ಟರು. ಆ 5 ರೂಪಾಯಿ ಇಟ್ಕೊಂಡು ಇಡೀ ದಿನ ನನ್ನ ಕೈಯಲ್ಲೇ ಇತ್ತು, ಅದನ್ನು ಇಟ್ಕೊಂಡು ಓಡಾಡಿರೋದು ನನಗೆ ನೆನಪಿದೆ. ಇದು ಬರವಣಿಗೆಯಿಂದ ನಾನು ಗಳಿಸಿರುವ ಮೊದಲನೇ ಸಂಬಳ ಅದು.
5 5 ರೂಪಾಯಿ ಹಸಿರು ನೋಟು.
ಸೊ 5 ರೂಪಾಯಿ, 5 ರೂಪಾಯಿ, 5 ರೂಪಾಯಿ ನೋಟು, ಅದು ನನ್ನ ಮೊದಲನೇ ಸಂಬಳ. ಅದು ಆದಮೇಲೆ 5 ವರ್ಷ ನಾನು ಕೃಷಿ ಮಾಡಿದ್ದೀನಿ. ಅಲ್ಲಿದ್ದು ಬೇರೆ ಬೇರೆ ಪತ್ರಿಕೆಗಳಿಗೆ, ಜಿಲ್ಲಾ ಪತ್ರಿಕೆಗಳಿಗೆ ಮತ್ತು ರಾಜ್ಯದ ಪತ್ರಿಕೆಗಳಿಗೆ ಬೇರೆ ಬೇರೆ ರೀತಿಯಲ್ಲಿ ಕತೆ, ಕಾರ್ಟೂನ್ಗಳು ಮತ್ತು ಕವನಗಳನ್ನು, ಕವನ ಅಲ್ಲ, ಕತೆ, ಕಾರ್ಟೂನು ಮತ್ತು ಬೇರೆ ಬೇರೆ ಸ್ಪೋರ್ಟ್ಸ್ ಆರ್ಟಿಕಲ್ಸ್ ಈ ಥರದ್ದನ್ನು ನಾನು ನಿರಂತರವಾಗಿ ಕಳಿಸಿದ್ದೀನಿ ಮತ್ತು ಅದರಿಂದ ನನಗೆ ಹಣ ಬಂದಿದೆ. ಅದು ಪ್ರಜಾವಾಣಿ ಇರ್ಬೋದು, ಸುಧಾ ಇರ್ಬೋದು, ತರಂಗ ಇರ್ಬೋದು, ಉದಯವಾಣಿ ಇರ್ಬೋದು, ಮಂಗಳ ಅಂತೂ ನಾನು ಮರೆಯೋಕ್ಕೆ ಆಗಲ್ಲ. 10 ರೂಪಾಯಿ ಕೊಡ್ತಾಯಿದ್ರು ಅವರು ಒಂದು ಕಾರ್ಟೂನಿಗೆ. ಆದರೆ 6-7 ಕಾರ್ಟೂನ್ಗಳನ್ನು ಪಬ್ಲಿಷ್ ಮಾಡಿಬಿಡೋರು ಒಂದು ವಾರಕ್ಕೆ. 60-70 ರೂಪಾಯಿ ತುಂಬ ಖುಷಿಯಾಗೋದು. ಇದೆಲ್ಲ ಹೈಸ್ಕೂಲು ಮತ್ತು ಹೈಸ್ಕೂಲ್ ಆದ ತಕ್ಷಣದ ವಿಷಯ ಮಾತಾಡ್ತಿದ್ದೀನಿ. ಸೊ ಅರ್ನಿಂಗ್ ಹೀಗೆ ಬರವಣಿಗೆಯಿಂದ ಬದುಕಬಹುದು ಅನ್ನೋದನ್ನು ಒಂಥರ ಅರ್ಥ ಮಾಡಿಕೊಂಡ ಪೋರ್ಷನ್ ಅದು. ಅದಾದಮೇಲೆ ಕೃಷಿ ಮಾಡ್ತಾಯಿದ್ದೆ. ಅಂದರೆ ನಮ್ಮದು ಭತ್ತದ ಗದ್ದೆ ಇತ್ತು, ಒಂದು 9 ಎಕರೆ ಭತ್ತದ ಗದ್ದೆ ಇತ್ತು, ಈಗಿಲ್ಲ ಅದು. ಭತ್ತದ ಗದ್ದೆ ಇತ್ತು, ಟಿಲ್ಲರ್ ಇತ್ತು, ಮಿತ್ಸುಬಿಷಿದು ಟಿಲ್ಲರು. ಆ ಟಿಲ್ಲರಲ್ಲಿ ಈ ಥರದ ವಾತಾವರಣದಲ್ಲಿ ಈಗ ನೀವು ಮೇ ಲಾಸ್ಟ್ ವೀಕ್ ಏನು ನೋಡ್ತಿದ್ದೀರಿ, ನಮ್ಮ ಮೊದಲನೇ ಸಾರಿ ಅದನ್ನು ಟಿಲ್ ಮಾಡುವ ಒಂದು ಪ್ರೋಸೆಸ್ ಶುರುವಾಗುತ್ತೆ. ಅದನ್ನು ಆ್ಯಕ್ಚುಲಿ ಒಂದು ಅರ್ಧ ಎಕರೆ ಗದ್ದೆ ಅಂದರೆ ಅದನ್ನು ಟಿಲ್ ಮಾಡೋಕ್ಕೆ ನಿಮಗೆ ಫಸ್ಟ್ ಟೈಮ್ ಟಿಲ್ ಮಾಡೋಕ್ಕೆ ಆಲ್ಮೋಸ್ಟ್ ಅರ್ಧ ದಿನ ಬೇಕಾಗತ್ತೆ. ಸೊ ಆ ಅರ್ಧ ದಿನ ನಾನು ಟಿಲ್ಲರ್ ಜೊತೆಗೆ ಸುತ್ತಾಡಬೇಕು. ಆ ಸುತ್ತಾಡ್ತಾ ಇರುವ ಹಂತದಲ್ಲಿ ಕತೆಗಳನ್ನು ಯೋಚನೆ ಮಾಡಿಕೊಂಡು ಸುತ್ತಾಡೋದು ನಾನು. ಸೊ ಹಾಗೆ ಕತೆಗಳು ಹುಟ್ಕೊಂಡ್ವು. ಆ್ಯಂಡ್ ರೇಡಿಯೋ ಇರ್ತಾಯಿತ್ತು. ಟಿಲ್ಲರ್ ಇರುವಾಗ ರೇಡಿಯೋನೂ ಸಹಾಯ ಆಗ್ತಾ ಇರಲಿಲ್ಲ, ಯಾಕಂದರೆ ಅಷ್ಟು ದೊಡ್ಡದಾಗಿ ಸದ್ದು ಮಾಡುತ್ತದು. ಸೊ ನಿಮಗೆ ರೇಡಿಯೋ ಕೇಳೋಕ್ಕಾಗಲ್ಲ. ಬಟ್ ಟಿಲ್ಲರ್ ಇಲ್ಲದೇ ಇರುವ ಪಾಯಿಂಟಲ್ಲಿ ಬೇರೆ ಕೆಲಸ ಮಾಡ್ತಾ ಇರುವಾಗ ರೇಡಿಯೋನು ಕೂಡ ಹೆಲ್ಪ್ ಮಾಡಿದೆ. ಸೊ ಸುತ್ತಾಡಿಕೊಂಡು ಕತೆಗಳನ್ನು ಯೋಚನೆ ಮಾಡಿಕೊಂಡು ಕತೆ ಬರೆಯೋದೊಂದು ಅಭ್ಯಾಸ ಆಯಿತು. ಹಾಗೆ 5 ವರ್ಷ ನಾನು ಕೃಷಿ ಮಾಡಿದೆ. ಭತ್ತದ ಗದ್ದೆ, ಅಡಿಕೆ, ಏಲಕ್ಕಿ, ಮೆಣಸು, ಸ್ವಲ್ಪ ಕಬ್ಬೂ ಮಾಡ್ತಾಯಿದ್ವಿ ಆವಾಗ. ಆಲೆ ಮನೆ ಇತ್ತು, ನಾವು ಬೆಲ್ಲ ಮಾಡ್ತಾಯಿದ್ವಿ.
ಬೆಲ್ಲ ಮಾಡೋಕ್ಕೆ.
ಸೊ ಎಲ್ಲ ಥರ ಕೆಲಸ ಮಾಡಿದ್ದೀನಿ ನಾನು. ಸೊ ಇದೆಲ್ಲ ಕೆಲಸಗಳನ್ನು ಹಗಲು ರಾತ್ರಿ ಮಾಡಿರುವ ಒಂದು ಅನುಭವ ಇದೆ. ತುಂಬ ಖುಷಿನೂ ಇತ್ತು. ಬರೀ ಕತೆಗಳ ಬಗ್ಗೆ ಯೋಚನೆ ಮಾಡ್ಕೊಂಡು ಮಾಡ್ತಾಯಿದ್ದೆ ನಾನು. ಬೇರೆ ಏನೂ ನನಗೆ ಆ ಕೆಲಸದ ಮೇಲೆ ಒಂದು ನಯಾ ಪೈಸೆ ಗೌರವ ಇರಲಿಲ್ಲ ಅಂತ ಈಗನ್ಸುತ್ತೆ. ಅಪ್ಪ ಯಾವಾಗಲೂ ಬೈಯೋರು, ನಿನ್ನ ತಲೆ ಎಲ್ಲಿರುತ್ತೆ ಅಂತ. ನನ್ನ ತಲೆ ಯಾವಾಗಲೂ ಕಥೆಯಲ್ಲಿರ್ತಾಯಿತ್ತು. ಸೊ ಇದೆಲ್ಲ ಆಗಿ 21, 22 ವರ್ಷಕ್ಕೆ ಇಲ್ಲ, ಇದು ನಾನು ಕತೆ, ನಾನು ಮತ್ತು ಬರವಣಿಗೆಯಲ್ಲಿ ನಾನೇನೋ ಮಾಡಬೇಕು ಅಂತ ಮನಸ್ಸಿಗೆ ಅನಿಸ್ಬಿಡ್ತು. ನನಗೆ ಇನ್ನೂ ಚಡಪಡಿಕೆ ಇದೆ, ಈ ಚಡಪಡಿಕೆಯನ್ನು ನಿವಾರಿಸ್ಕೊಳ್ಳೋಕ್ಕೆ ನಾನು ಬರವಣಿಗೆಯನ್ನೇ ಮಾಡಬೇಕು ಅಂತ ಅಂದ್ಕೊಂಡು ಬೆಂಗಳೂರಿಗೆ ಬಂದೆ ಮತ್ತು ಪತ್ರಿಕೆಯಲ್ಲಿ ಕೆಲಸ ಮಾಡಿದೆ. ಆ ಮೊದಲನೇ ಸಂಬಳ 5,000 ರೂಪಾಯಿ. ಸೊ ಆ ಸಂಬಳ ನನ್ನ ಬರವಣಿಗೆಯನ್ನು ಈಶ್ವರ ದೈತೋಟ ಅಂತ ಅವರು ಓದಿದರು.
ಯಾವ ಪತ್ರಿಕೆಯಲ್ಲಿ ಇದು ಮಾಡಿದ್ದು?
ಸೊ ಇದು ವಿಜಯ ಕರ್ನಾಟಕ ಶುರು ಮಾಡಿದ್ದು ನಾವೇ.
Okay okay,
so ವಿಜಯ ಕರ್ನಾಟಕಕ್ಕೆ ಶುರು ಆಗೋ 2 ತಿಂಗಳ ಮೊದಲೇ ಸೇರಿಕೊಂಡಿದ್ವಿ. ನಾನು ಈಗ ಮೈಸೂರಿನ ಸಂಸದರಾಗಿರುವ ಪ್ರತಾಪ್ ಸಿಂಹ, DP Satish ಅಂತ ಒಬ್ಬರು ನೆಟ್ವರ್ಕ್ 18ನಲ್ಲಿದ್ದಾರೆ.
ಹೌದು, ನಮ್ಮ ಸೀನಿಯರು.
ಹಾಂ, ಇದು ನಮ್ಮದು ಒಂದೇ ದಿನ ಅಪಾಯಿಂಟ್ಮೆಂಟು ಈ 3 ಜನರದು. ಸೊ ನಾವು 3 ಜನ ಸೇರಿ, ಎಲ್ಲರೂ ಸುಮಾರು ಜನ ಇದ್ದರು, ಅದರಲ್ಲಿ ನಾವು 3 ಜನ ಭಾಳ ಜೂನಿಯರ್ ಮಟ್ಟದ ರಿಪೋರ್ಟರ್ಗಳು, ಸಬ್ ಎಡಿಟರ್ಗಳು ಸೇರಿ ಕೆಲಸ ಶುರುವಾಯಿತು. ಹೀಗೆ 5,000 ಸಂಬಳಕ್ಕೆ ವಿಜಯ ಕರ್ನಾಟಕ ಸೇರಿಕೊಂಡ್ವಿ. ಕಲಾಸಿಪಾಳ್ಯದ ಒಂದು ರೋಡಲ್ಲಿ ಅದರ ಆಫೀಸ್ ಇತ್ತು. VRL ಆಫೀಸೇ ವಿಜಯ ಕರ್ನಾಟಕ ಆಫೀಸ್ ಆಗಿತ್ತು. ಅಲ್ಲಿ ಕೆಲಸ ಶುರುವಾಗಿದ್ದು. ಆ್ಯಂಡ್ 5,000 ಸಂಬಳ ಆ ಹೊತ್ತಿಗೆ 1999. ಸೊ ಅದು ಅದರದ್ದೇ ಆದ ಚಾಲೆಂಜ್ಗಳು ಇದ್ದೇ ಇದ್ವು. ಸೊ ಆರಂಭದ ದಿನಗಳಲ್ಲಿ ಅನೇಕ ರೀತಿಯ ಸವಾಲುಗಳನ್ನು ಬೆಂಗಳೂರಲ್ಲಿ ಎದುರಿಸಿದ್ದೀವಿ. ಆ್ಯಂಡ್ ಅದು ಸವಾಲು ಅಂತಲೂ ಹೇಳಲ್ಲ ನಾನು, ತುಂಬ ಚೆನ್ನಾಗಿತ್ತು ಅದು.
ಆಫ್ಕೋರ್ಸ್.
ರಾತ್ರಿಯೆಲ್ಲ ಕೂತು ಮಾತಾಡ್ತಾಯಿದ್ವಿ, ಕಟ್ಟೆ ಮೇಲೆ ಕೂತು ಅಂದರೆ, ಅಥವಾ ನಡ್ಕೊಂಡೇ ಹೋಗ್ತಾಯಿದ್ವಿ. So it was really beautiful ಆ ದಿನಗಳು.
ನನಗೆ ಒಂದು ಹಂತಕ್ಕೆ ನೀವು ಒಂದು ಸಣ್ಣ ಕ್ರಾಂತಿಕಾರಿ ಅಂತ ಅನಿಸುತ್ತೆ ನೀವು. <laughs> ಯಾಕೆ ಅಂತಂದರೆ ಈ ಓದ್ತಿರ್ಬೇಕಾದ್ರೆ ನಾವೆಲ್ಲ ಒಂದು ಪೀರ್ ಪ್ರೆಷರ್ ಅಂತ ಅಂತೀವಲ್ಲ, ಅಂದರೆ ನಮ್ಮ ಪಕ್ಕದವರು ಏನು ಮಾಡ್ತಾರೆ ಅದರಲ್ಲಿ ನಾವು ಎಷ್ಟೊಂದು ಅದು ಎಷ್ಟು ಇಂಪಾರ್ಟೆಂಟ್ ಆಗ್ಬಿಡುತ್ತೆ ಅಂತಂದರೆ ಅವರೆಲ್ಲ ಮಾಡ್ತಾರೆ ನಾನು ಮಾಡ್ತಾ ಇಲ್ಲ ಅನ್ನೋದಿದೆಯಲ್ಲ, that becomes very very depressing. ಯಾಕೆ ಅದನ್ನು ಹೇಳ್ತಾ ಇದ್ದೇನೆ ಅಂದರೆ ನೀವು ಓದೋದನ್ನ ಡಿಸ್ಕಂಟಿನ್ಯೂ ಮಾಡಿದ್ರೆ ಅಂತ ಹೇಳಿದ್ರಲ್ಲ ನೀವು, ಹಾಂ, that is ಕ್ರಾಂತಿಕಾರಿ ಆ್ಯಕ್ಚುಲಿ.
ಹೌದು.
ಅದು ಅಲ್ಲಿ ನಿಜ. ಆ ಟೈಮಲ್ಲಿ ಓದಂದರೆ ಓದ್ದವನು ಈಗಲೂ ಹಾಗೆ ಇದೆಯಲ್ಲ, ಡಿಗ್ರಿ ಓದ್ತಾ ಇಲ್ಲ, PUC ಮಾಡ್ತಾ ಇಲ್ಲ, ಬಿಟ್ಬಿಟ್ಟಿದ್ದೀನಿ ಅಂತಂದರೆ ಹೆಂಗೆ ಅದು ಬದುಕೋದು ಅನ್ನೋದು ಅಲ್ವಾ?
ಇಲ್ಲ, ಅದು ಭಾಳ ಮಜಾ ಇತ್ತು ಇದು. ಆ್ಯಕ್ಚುಲಿ ನಾನು ಆ ಸ್ಕೂಲಿಗೆ, ಅಂದರೆ 1,000 ಜನ ಓದ್ತಾ ಇದ್ದ ಸ್ಕೂಲ್ YTSS ಸ್ಕೂಲಲ್ಲಿ ನಾನು ಸೆಕೆಂಡ್ ರ್ಯಾಂಕು ಆ ಸ್ಕೂಲಿಗೆ SSLCಲಿ.
ಯಲ್ಲಾಪುರದಲ್ಲ?
ಹೌದು. ಆ್ಯಂಡ್ ನಾನು ಡಿಸ್ಕಂಟಿನ್ಯೂ ಮಾಡೋಣ ಅಂತ ಇದ್ದೀನಿ ನನ್ನ ಸ್ಟಡೀಸನ್ನು. Then first PU enrol ಮಾಡಿದೆ, ಬಟ್ ಹೋಗಲಿಲ್ಲ. ಸೊ ಹೀಗೆಲ್ಲ ಆಯಿತು. ಸೆಕೆಂಡ್ PUವನ್ನು ಎಕ್ಸ್ಟರ್ನಲಿ ಬರೆದೆ. ಇದು ಕೃಷಿ ಮಾಡ್ಕೊಂಡಿರುವಾಗ ಯಾರೋ ಹೇಳಿದರು ನನಗೆ, ಇಲ್ಲ ನೀನಂತೂ ಕಂಟಿನ್ಯೂ ಮಾಡಬೇಕು ಸ್ಟಡೀಸನ್ನು, ಹಂಗೆ ಬಿಡಬಾರ್ದು ನೀನು ಅಂತ. ಸೆಕೆಂಡ್ PU external ಬರಿತೀನಿ ಬಿಡು ಅಂತ. ಸೊ ಎಕ್ಸ್ಟರ್ನಲ್ಲಿ ಒಂದು ವರ್ಷದ ನಂತರ ಎಕ್ಸ್ಟರ್ನಲ್ಲಿ ನಾನು ಕಟ್ಟಿದೆ ಮತ್ತು ಬರೆದೆ. ಮಂಚಿಕೆರೆ ಹೈಸ್ಕೂಲಲ್ಲಿ, ಕಾಲೇಜಲ್ಲಿ ಎಕ್ಸಾಮ್ ಇತ್ತು, ಹೋದೆ, ಬರೆದು ಬಂದೆ. ಅಲ್ಲೊಂದಷ್ಟು ಜನ ಸ್ಟೂಡೆಂಟ್ಸ್ ಇದ್ದರು. ಆ ಸೆಕೆಂಡ್ PU result ಬಂದಾಗ ಆ ಪ್ರಿನ್ಸಿಪಲ್ ನಮ್ಮ ಮನೆಗೆ ಬಂದುಬಿಟ್ರು. ಯಾಕೆಂದರೆ ನನಗೆ ಹೈಯೆಸ್ಟ್ ಸ್ಕೋರ್ ಬಂದಿತ್ತು.
ಓಕೆ.
ಸೊ ಆ್ಯಂಡ್ they said, ನೀನು ಯಾಕೆ ಡಿಸ್ಕಂಟಿನ್ಯೂ ಮಾಡ್ತಿದ್ಯಾ, ಇಷ್ಟು ಚೆನ್ನಾಗಿದೆ, ಇದಕ್ಕೆಲ್ಲ ಇಷ್ಟು ಸ್ಕೋರ್ ಬಂದಿದೆ, ರೆಗ್ಯುಲರ್ ಸ್ಟೂಡೆಂಟ್ಸಿಗೆ ಬಂದಿದ್ದಕ್ಕಿಂತ ನಿನಗೆ ಬೆಟರ್ ಸ್ಕೋರ್ ಬಂದಿದೆ ನಮ್ಮ ಸೆಂಟ್ರಲ್ಲಿ, ಯಾಕೆ ನೀನು ಡಿಸ್ಕಂಟಿನ್ಯೂ ಮಾಡ್ತಿದ್ದೀಯ? ನಾನು ಹೇಳಿದೆ, ಇಲ್ಲ, ನನಗೆ ತುಂಬ ಟೈಮ್ ವೇಸ್ಟ್ ಅಂತ ಅನ್ಸುತ್ತೆ ಅದು, ಅಲ್ಲಿಗೆ ದಿನ ಬಂದು ಮಾಡೋ ಅದು ತಪ್ಪು, ನಾನು ಈಗ ಅದು ಸರಿ ಅಂತ ಹೇಳಲ್ಲ. ಆವತ್ತಿಗೆ ನನ್ನ ಮನಸ್ಥಿತಿ ಹಾಗಿತ್ತು, ನಾನು ಕೆಲಸ ಮಾಡಬೇಕು, ಸ್ವಲ್ಪ ಅರ್ನ್ ಮಾಡಬೇಕು, ಮತ್ತು ಬೇರೆ ಏನಾದರೂ ಮಾಡಬೇಕು, ಬರವಣಿಗೆ ಮಾಡಬೇಕು, ಕತೆ ಹೇಳಬೇಕು. ನನಗೆ ಆ ಕತೆ ಹೇಳೋಕ್ಕೆ ಬೇಕಾಗಿರುವ ಏನು ಬೇಕಾದರೂ ಮಾಡ್ತೀನಿ ಅಂತಿದ್ದೆ. ಸೊ ಕೃಷಿ ಆ ಕತೆ ಹೇಳೋಕ್ಕೆ ಬೇಕಾಗಿರುವುದಕ್ಕೆ ಮಾಡ್ಕೊಳ್ಬೇಕಾಗಿರುವ ಸಿದ್ಧತೆಗೆ ಒಂಚೂರು ಹೆಲ್ಪ್ ಮಾಡ್ತು. ಅದನ್ನು ಮಾಡ್ತಾನೆ ಕತೆಗಳನ್ನು ಬರಿತಾ ಇದ್ದೆ, ಲೇಖನಗಳನ್ನು ಬರಿತಾ ಇದ್ದೆ. ಅದರಿಂದ ಬರ್ತಾ ಇದ್ದ ದುಡ್ಡನ್ನೆಲ್ಲ ಸೇರಿಸಿ ಬೆಂಗಳೂರಿಗೆ ಬಂದಿರೋದು ನಾನು.
ಹ್ಞೂ ನೀವು ಮೊದಲು ಭೇಟಿಯಾದ ಕಥೆಗಾರ ಯಾರು? ಅಂದರೆ ಫಿಸಿಕಲಾಗಿ ಭೇಟಿಯಾಗಬೇಕಾಗಿಲ್ಲ, ಈಗ ನೀವು ನಿಮ್ಮ ಒಳಗಡೆ ಕಥೆಗಳನ್ನ ಹುಟ್ಟಿದ್ದು ಹೇಳಿದ್ರಿ, ಬಟ್ ನಿಮಗೆ ಯಾರೊಬ್ಬ ಕಥೆಗಾರ ಇನ್ಸ್ಪೈರ್ ಮಾಡಿರ್ತಾನೆ, ಮೊದಲ ಸಲ ನಿಮ್ಮ ಮನಸ್ಸಲ್ಲಿ ಉಳ್ಕೊಂಡಿರುವಂಥ ಕಥೆಗಾರ ಯಾರು ಆ ಟೈಮಲ್ಲಿ?
ಹುಡುಗರಾಗಿ ನಾವು ತರಂಗ ಪತ್ರಿಕೆ ಮತ್ತು ಸುಧಾ ಪತ್ರಿಕೆಯನ್ನು ಓದ್ತಾ ಇದ್ದದ್ರಿಂದಾಗಿ ಯಂಡಮೂರಿ ವೀರೇಂದ್ರನಾಥ್ ಅವರನ್ನು ಮರೆಯೋಕ್ಕಾಗಲ್ಲ. ಅವರು ಮೊದಲನೇ ಸಾರಿ ನಮಗೆ ಫ್ಯಾಸಿನೇಟ್ ಮಾಡಿರುವ ಬರಹಗಾರ ಯಂಡಮೂರಿ ವೀರೇಂದ್ರನಾಥ್.
ಹಾಂ, ಬರಂಗರ.
ಅಂದರೆ ನನಗೆ ಇನ್ನೂ ನೆನಪಿದೆ, ಬೆಳದಿಂಗಳ ಬಾಲೆ ಅಂತ ಅವರು ಬರೆದಿರುವ ಒಂದು ಕಾದಂಬರಿಯನ್ನು ಹುಬ್ಬಳ್ಳಿಯಿಂದ ಯಲ್ಲಾಪುರದವರೆಗೆ ನಾನು ಅದನ್ನು ಓದೋಕ್ಕಾಗ್ತಿಲ್ಲ, ಯಾಕೆಂದರೆ ನಾನು ಟ್ರಕ್ಕಲ್ಲಿ ಕೂತಿದ್ದೀನಿ, ಅವನು ಲೈಟ್ ಹಾಕಕ್ಕೆ ಬಿಡಲ್ಲ, ಅವನು ಡ್ರೈವ್ ಮಾಡೋಕ್ಕೆ ತೊಂದರೆ ಆಗುತ್ತೆ, ರಾತ್ರಿ ಆಗಿದೆ. ಸೊ ನಾನು ಅಲ್ಲಿ ಸಾಹಿತ್ಯ ಭಂಡಾರದಲ್ಲಿ ಪುಸ್ತಕ ತೊಗೊಂಡ್ಬಿಟ್ಟಿದ್ದೆ, ಕೊಪ್ಪಿಕರ್ ರೋಡಲ್ಲಿರುವ ಪುಸ್ತಕದ ಅಂಗಡಿಯಲ್ಲಿ.
ಓಕೆ.
ಅದನ್ನು ಆ ಟ್ರಕ್ ಸಿಗೋವರೆಗೆ 15 ಪೇಜ್ ಓದ್ಬಿಟ್ಟಿದ್ದೆ. ಮತ್ತು ಹುಬ್ಬಳ್ಳಿಯಿಂದ ಯಲ್ಲಾಪುರಕ್ಕೆ ಟ್ರಕ್ಕಲ್ಲಿ ಜರ್ನಿ, ಆ ಜರ್ನಿಯಲ್ಲಿ ನನಗೆ ಒದ್ದಾಟ ಏನು ಅಂದರೆ, ಇಳಿದ ಕೂಡಲೇ ನಾನು ಓದಬೇಕು ಅದನ್ನು ಅಂತ, ಅಷ್ಟು ಚಟುವಟಿಕೆ ಆಗೋ ಹಾಗೆ ಅದು ಅಷ್ಟು ಕುತೂಹಲಕರವಾಗಿತ್ತು. ಬಟ್ ಓದೋಕ್ಕಾಗಲ್ಲ, ಯಾಕೆಂದರೆ ಅವ್ನು ಲೈಟ್ ಹಾಕಕ್ಕೆ ಬಿಡಲ್ಲ, ಅವ್ನು ಹತ್ಸ್ಕೊಂಡಿರೋದೇ ಹೆಚ್ಚು ನನ್ನನ್ನು ಡ್ರಾಪ್ ಮಾಡೋಕ್ಕೆ ಯಲ್ಲಾಪುರದಲ್ಲಿ. ಸೊ ಈ ಥರ ಒಂದು ಸಂದರ್ಭಗಳನ್ನು ನಾನು ಎದುರಿಸಿದ್ದಿದೆ. ಆ್ಯಂಡ್ ಅದು ಅವರು ನಾನು ಭೇಟಿಯಾಗಿರುವ ಮೊದಲನೇ ಕತೆಗಾರ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದು ಬಿಟ್ಟರೆ ನಾನು ಫಿಸಿಕಲಿ ಭೇಟಿಯಾಗಿರುವ ಮೊದಲ ಕತೆಗಾರ ರವಿ ಬೆಳಗೆರೆ. ರವಿ ಬೆಳಗೆರೆ ಆವಾಗ ಸಂಯುಕ್ತ ಕರ್ನಾಟಕದಲ್ಲಿ ಸಬ್ ಎಡಿಟರ್ ಆಗಿದ್ದರು. ನಾನು ಕಾರ್ಟೂನ್ಸ್ ಮಾಡ್ತಾಯಿದ್ದೆ. ಅಪ್ಪ ಏಲಕ್ಕಿ ಮರಕ್ಕೆ ಅಂತ ಹುಬ್ಬಳ್ಳಿಗೆ ಹೋಗೋರು, ಅವರು ಹೆಲ್ಪ್ ಆಗುತ್ತೆ ಅಂತ ನನ್ನನ್ನು ಕರ್ಕೊಂಡು ಹೋಗೋರು. ಸೊ ನಾನು ಕೊಪ್ಪಿಕರ್ ರಸ್ತೆಯಲ್ಲಿ ಸಂಯುಕ್ತ ಕರ್ನಾಟಕದ ಬೋರ್ಡ್ ನೋಡಿ ನನಗೆ ಎಕ್ಸೈಟ್ ಆಗೋಯ್ತು. ಛೇ, ಇದು ಒಂದಿನ ನಾನು ಇಲ್ಲಿಗೆ ಬರಬೇಕು ಅಂತ ಭಾಳ ಎಕ್ಸೈಟ್ ಆಗಿಬಿಡ್ತು. ಕೊಪ್ಪಿಕರ್ ರಸ್ತೆಯಲ್ಲಿ, ಹಾಂ, ಸಂಯುಕ್ತ ಕರ್ನಾಟಕದ ಆಫೀಸ್ನ ಬೋರ್ಡ್ ನೋಡಿಬಿಟ್ಟೆ ನಾನು ಕೊಪ್ಪಿಕರ್ ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಾ ಇರುವಾಗ.
ಸಂಯುಕ್ತ ಕರ್ನಾಟಕ ಬೋರ್ಡ್ ನೋಡಿ.
ಸೊ ಓ, ಇದು ನಾನು ದಿನ ಓದುವ ಸಂಯುಕ್ತ ಕರ್ನಾಟಕ ಪತ್ರಿಕೆ ಆಫೀಸ್ ಇಲ್ಲಿದೆ ಅಂತ. ಸೊ ತರಂಗದಲ್ಲಿ ಅವ್ರದ್ದೊಂದು ಕತೆ ಬಂದಿತ್ತು, ವಂದ್ಯ ಅಂತ. ಅವ್ರಿಗೆ 5,000 ಪ್ರೈಸ್ ಬಂದಿತ್ತು, ಅದಕ್ಕೆ ಫಸ್ಟ್ ಪ್ರೈಸ್ ಬಂದಿತ್ತು. ಹಾಗೆ ರವಿ ಬೆಳಗೆರೆಯ ಫಸ್ಟ್ ಕಥೆಯನ್ನು ವಂದ್ಯ ಓದಿದ್ದೆ ನಾನು. ತುಂಬ ಇಂಪ್ರೆಸ್ ಆಗಿಬಿಟ್ಟಿದ್ದೆ ಆ ಕಥೆ ಓದಿ. ಅದರ ಸ್ಟ್ರಕ್ಚರ್ ಹಾಗಿತ್ತು ಮತ್ತು ಅದರ ಆಶಯವೂ ಹಾಗೆ ಇತ್ತು. ಓದಿ ನೀವು, ಭಾಳ ಒಳ್ಳೆ ಕಥೆ ಅದು. ಅವರನ್ನು ಭೇಟಿ ಆಗಬೇಕು ಅಂತ ಅವರಲ್ಲಿದ್ದಾರೆ ಅಂತ ಗೊತ್ತಾಯಿತು. ಮತ್ತು ಒಂದಿನ ಕರ್ಕೊಂಡು ಸೀದಾ ಹೋದೆ, ಅಪ್ಪನನ್ನು ಕರ್ಕೊಂಡು ಹೋದರು. ರವಿ ಬೆಳಗೆರೆನ ಭೇಟಿ ಮಾಡಿಸಿದ್ರು. ರವಿ ಬೆಳಗೆರೆ ಅವರಿಗೆ ನಾನು ಬರೆದಿರುವ ಅದೇನೋ ಒಂದು ಕಾರ್ಟೂನ್ಗಳು ಮತ್ತು ಒಂದಷ್ಟು ಬರವಣಿಗೆಯನ್ನು ತೋರಿಸಿದೆ. ಅವರು ನನ್ನನ್ನು ಎನ್ಕರೇಜ್ ಮಾಡೋಕ್ಕೋ ಗೊತ್ತಿಲ್ಲ, ತುಂಬ ಇಷ್ಟಪಟ್ಬಿಟ್ರು. ಏ ಸೂಪರ್ ಇದು, ಹಾಗೆ ಇನ್ಯಾರನ್ನೋ ಕರೆದ್ರು, ನೋಡು ಇವನು ಹೀಗೆಲ್ಲ ಬರೆದಿದ್ದಾನೆ, 10ನೇ ಕ್ಲಾಸ್ ಅಂತೆ, ಈ ಥರ ಅವರು ನನ್ನನ್ನು ಎನ್ಕರೇಜ್ ಮಾಡಿದರು. ಸೊ ಹಾಗೆ ನಾನು ಭೇಟಿಯಾಗಿರುವ, ಫಿಸಿಕಲಿ ಭೇಟಿಯಾದ ಮೊದಲನೇ ಕಥೆಗಾರ ಇದ್ದರೆ ಅದು Ravi Belagere.
So wonderful, very nice. So ಕಥೆಗಳ ಒಡನಾಟ ಇಲ್ಲಿಗೆ ತಂದು ನಿಲ್ಲಿಸಿದೆ ನಿಮಗೆ. ನಾನು ನಿಮ್ಮ ಒಂದು ಕಥೆ ಓದಿದ ನೆನಪಿದೆ. ಆ ಕಥೆನಲ್ಲಿ ವೇಶ್ಯೆ ಬಗ್ಗೆ ಒಂದು,
ಜಾನಕಿ, ಹಾಂ ಹಾಂ,
ಆಮೇಲೆ ಪಿ ಲಂಕೇಶ್ ಅವ್ರ ರೆಫರೆನ್ಸು ಏನೇನೋ ಬಂದದ್ದು ನಂಗೆ ನೆನಪಿದೆ.
ಅದು ಪ್ರಜಾವಾಣಿ ಕಥಾ ಸ್ಪರ್ಧೆಯಲ್ಲಿ ಪ್ರಕಟ ಆದ ಕತೆ ಜಾನಕಿ ಅಂತ.
ಪಿ ಲಂಕೇಶ್ ನನ್ನನ್ನು ತುಂಬ ತೀವ್ರವಾಗಿ ಪ್ರಭಾವಿಸಿದ ಲೇಖಕ ಕೂಡ. ನಾನು ಸ್ವಲ್ಪ ಅಂದರೆ ಪತ್ರಿಕೆಗೆ ಸೇರಿಕೊಂಡ್ಮೇಲೆ ಅದು ಲಂಕೇಶ್ ಇರ್ಬೋದು, ಪೂರ್ಣಚಂದ್ರ ತೇಜಸ್ವಿ ಇರ್ಬೋದು, ಅನಂತಮೂರ್ತಿ ಇರ್ಬೋದು, ಭೈರಪ್ಪ ಇರ್ಬೋದು, KT ಗಟ್ಟಿ ಇರ್ಬೋದು, ವಿವೇಕ್ ಶಾನ್ಭಾಗ್ ಇರ್ಬೋದು, ಜಯಂತ್ ಕಾಯ್ಕಿಣಿ ಇರ್ಬೋದು, ಇವರೆಲ್ಲರ ಕತೆಗಳನ್ನು ಓದೋಕ್ಕೆ ಆಸೆಪಟ್ಟೆ ಮತ್ತು ಓದಿದೆ. ಹಾಗೆ ಕನ್ನಡದ ಆಚೆಗೂ ಯಾರೋ ನನಗೊಬ್ಬ ಗೆಳೆಯ ಇದ್ದ, ಅವನು ನನಗೆ ಒಂದಿನ ಕೂರಿಸ್ಕೊಂಡು, ನೋಡು ನೀನು ಸರಿಯಾಗಿ ಇಂಗ್ಲೀಷ್ ಕಲ್ತ್ಕೊಂಡಿಲ್ಲ ಅಂದರೆ ಒಳ್ಳೆ ಕನ್ನಡ ಪತ್ರಕರ್ತ ಕೂಡ ಆಗಲ್ಲ ನೀನು ಅಂತ ನನಗೆ ಅವನು ಒಂದಿನ ಸಲಹೆ ಕೊಟ್ಟ. ಸೊ ಸರಿ ಅಂತ ತೀರ್ಮಾನ ಮಾಡಿ ಇಂಗ್ಲೀಷಲ್ಲೂ ಬಂದಿರುವ ಸಾಹಿತ್ಯವನ್ನು ಓದೋಕ್ಕೆ ಅಭ್ಯಾಸ ಮಾಡಿಕೊಂಡೆ. ಹೀಗೆ ಬೇರೆ ಬೇರೆ ಅದು ಮಿಲನ್ ಕುಂದೇರ ಇರ್ಬೋದು, ಮಾರ್ಕೆಸ್ ಇರ್ಬೋದು, ಹೆಮಿಂಗ್ವೇ ಇರ್ಬೋದು, ಈ ಕತೆಗಳನ್ನೆಲ್ಲನೂ ಒಂದು ಮಟ್ಟಕ್ಕೆ ಓದೋಕ್ಕೆ ಆಸೆ ಆಯಿತು ಮತ್ತು ಓದಿ ಅರ್ಥ ಮಾಡಿಕೊಂಡಾಗ ಅದು ಥ್ರಿಲ್ಲು ಮಾಡ್ತು. ಸೊ ಇದೆಲ್ಲ ಸೇರಿದಾಗ ತಲೆಯಲ್ಲಿ ಏನೇನೋ ಆಗುತ್ತಲ್ಲ, ಆಲೋಚನೆಗಳೆಲ್ಲ ಬಂದು ಡಿಕ್ಕಿಯಾಗಿ ಒಂದಿನ ಜಾನಕಿ ಕತೆ ಹುಟ್ಕೊಳ್ತು. ಅದನ್ನು ಪ್ರಜಾವಾಣಿಗೆ ಕಳಿಸಿದ್ದೆ, ಅವರು ಪಬ್ಲಿಷ್ ಮಾಡಿದರು.
ನಿಮಗೆ ಈ ಅಂದರೆ ಕಥೆಗಾರನಾಗಿ ನೀವು ನಿಮ್ಮ ಒಂದು ಯೂಶ್ವಲಿ ಒಂದು ಪ್ರೋಗ್ರೆಷನ್ ಹೆಂಗಿರುತ್ತೆ ಅಂದರೆ, ಒಬ್ಬ ಪ್ರೊಫೆಸರ್ ಆಗ್ತಾರೆ ಇಲ್ಲ ಪತ್ರಕರ್ತ ಆಗ್ತಾರೆ, ಆಗಿ ಕಥೆಗಳನ್ನ ಬರಿತಾ ಹೋಗ್ತಾರೆ ಮತ್ತು ಒಬ್ಬ ಕಥೆಗಾರ ಅಂತ ಹೆಸರು ಗಳಿಸ್ತಾರೆ ಒಬ್ಬ ವ್ಯಕ್ತಿ. ಸೊ ನಿಮ್ಮ ನ್ಯಾಚುರಲ್ ಪ್ರೋಗ್ರೆಷನ್ ಹಾಗಾಗಲಿಲ್ಲ. ನಿಮ್ಮ ನ್ಯಾಚುರಲ್ ಪ್ರೋಗ್ರೆಷನ್ ನೀವು ವಾಹಿನಿಗೆ ಸೇರಿಕೊಂಡ್ರಿ, ಅಲ್ಲಿ ನಿಮ್ಮ ಕಥೆಗಳನ್ನು ನೀವು ಭಟ್ಟಿಳಿಸೋಕೆ ಶುರು ಮಾಡಿದ್ರಿ ಅಥವಾ ಅದಕ್ಕೆ ಒಂದು ರೂಪ ಕೊಡೋಕ್ಕೆ ಶುರು ಮಾಡಿದ್ರಿ ಅಲ್ವಾ? ಕರೆಕ್ಟಾಗಿ ನಾನು ಹೇಳ್ತಿರೋದು?
Correct.